Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಫೇಸು ಸ್ವಲ್ಪ ಎಲ್ಲೋ ಎಲ್ಲೋ ಕಾಣ್ತಾ ಇದೆ, because ನಾನು ಇವಾಗಲೇ ವ್ಲಾಗ್ನ ಶುರು ಮಾಡಲ್ವಲ್ಲ ಅಂದ್ಬಿಟ್ಟು. ಸೊ ನಾನು ಅರಿಶಿನ ವಾಶ್ ಮಾಡಿರಲಿಲ್ಲ. ಹಾಗೆ ವೀಡಿಯೋ ಮಾಡಬಾರ್ದು ಅರಿಶಿನ ಇದ್ದಾಗ. ಇವರು ನಂಗೆ ವೀಡಿಯೋ ಶುರು ಮಾಡಿಕೊಡು, ನಂಗೆ ವೀಡಿಯೋ ಶುರು ಮಾಡಿಕೊಡು ಅಂದ್ಬಿಟ್ಟು ಅವ್ರು ಹೇಳಿದ್ದಕ್ಕೆ ಶುರು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇವಾಗ ನಾನು ನಿದ್ದೆಗೆ ಹೊರ್ಟೋಗ್ತಾ ಇದ್ದೆ. ಸ್ನಾನ ಮಾಡಿದಾಗ ತಲೆಗೆ ಜಾಸ್ತಿ ಕುತ್ಕೋಬಾರ್ದು ಅಂದ್ಬಿಟ್ಟು ಮಲ್ಕೊಂಬಿಡ್ತೀನಿ ನಾನು. ಆ್ಯಂಡ್ ಇವತ್ತು ಆಲ್ಮೋಸ್ಟ್ ಎಲ್ಲರಿಗೂ ಕಮೆಂಟ್ ರಿಪ್ಲೈ ಮಾಡಿದೆ ನಾನು. ಏನಕ್ಕೆ ವಿಡಿಯೋ ಶುರು ಮಾಡು ಅಂದಲ್ಲ, ಹೇಳು.
ಇನ್ನೇನು ಹತ್ರ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಇನ್ನೊಂದು 2 ಡೇಸ್ ಇದೆ ಅಷ್ಟೇ.
ನನಗೆ ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ದಾರೆ ಅಂದೆ ಗೈಸ್. ಏನು ಗಿಫ್ಟಾ?
ಹ್ಞೂ, ಟೀ ಶರ್ಟ್.
ಏ ನಿಜ ಹೇಳು.
ಹ್ಞೂ.
ನಿಜ ಟೀ ಶರ್ಟು ನಿನ್ನ ಬಗ್ಗೆ ಕೊಡ್ಸೋಕ್ಕೆ
ಹ್ಞೂ, ಇನ್ಯಾರಾಗಬೇಕು?
300 ರೂಪಾಯಿ ಟೀ ಶರ್ಟ್ ಕೊಡ್ಸೋಕೆ ಗೈಸ್. ಅವ್ರು ಹೇಳಲ್ಲ, ಗೊತ್ತಿಲ್ಲ ಏನು ತರ್ತಾರೆ ಅಂತ. ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಏನು ಬೇಕು ಹೇಳು ಹೇಳು, ನಾನು ಇಲ್ಲಿಂದನೇ ಪೇ ಮಾಡ್ತೀನಿ, ನೀನು ತೊಗೊಂಬಂದ್ಬಿಡು ಅಂತಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ.
ಸ್ಟಿಲ್ ಥಿಂಕ್ ಮಾಡ್ತಾ ಇದ್ದೀನಿ, ನೋಡೋಣ ಏನಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು.
ನಿಂಗೆ ಏನಾದ್ರು ಇಷ್ಟ ಅಂದರೆ ಹೇಳು ನಂಗೆ ಅಲ್ಲೇ, ನಾನು ಅದಕ್ಕೆ ಪೇ ಮಾಡ್ತೀನಿ ಅಷ್ಟೆ.
ನೋಡೋಣ, ಇನ್ನೂ ಡಿಸೈಡ್ ಮಾಡಿಲ್ಲ, ಹೆಂಗೆ ಚೇಂಜ್ ಆಗುತ್ತೋ ಗೊತ್ತಿಲ್ಲ, ನೋಡಬೇಕೀಗ. ಇನ್ನೂ ಇವಾಗ ಎಷ್ಟು 12 o'clock ಅನಿಸುತ್ತೆ. ಸ್ವಲ್ಪ ಟಿಫನ್ ಲೇಟ್ ಆಯ್ತು ಇವತ್ತು, ಲೇಟ್ ಮಾಡಿ ಟಿಫನ್.
ಅದಕ್ಕೆ ಕೇಳ್ತಾ ಇದ್ದಾರೆ. ಸ್ನಾನದ ದಿನ ಲೇಟನ್ನೇ ಕಾಫಿ ಎಲ್ಲ ಕುಡ್ದಿರ್ತೀನಲ್ಲ, ಅದು ನನಗೆ ಲೇಟಾಗಿ ಟಿಫನ್ ಕೊಡಲಿ ಅಂದ್ಬಿಟ್ಟು ಕಾಯ್ತಾ ಇರ್ತೀನಿ ನಾನು. ಯಾಕಂದರೆ ಕಾಫಿ ಕುಡ್ದಾದ್ಮೇಲೆ ಟಿಫನ್ ಮಾಡೋಕ್ಕಾಗಲ್ಲ. ಸೊ ನನಗೆ ರೀ ಎಲೆ ಅಡಿಕೆ.
ಎಲ್ಲೇ
ಎಸ್ ಗೈಸ್, ವ್ಯಾಲೆಂಟೈನ್ಸ್ ಡೇ ಬರ್ತಿದೆಯಲ್ಲ, ಸೊ ಅದ್ರದ್ದೇ ಶಾಪಿಂಗ್ ಹೋಗ್ತಾ ಇದ್ದಾರೆ. ಮ್ಯಾಚಿಂಗ್ ಟೀ ಶರ್ಟ್ ಥರ ಕೇಳಿದ್ದೀನಿ
ನಮಗೆ ಮ್ಯಾಚಿಂಗ್ ಅಲ್ಲದೆ ಇಬ್ರಿಗೂ ಮ್ಯಾಚಿಂಗ್ ಅಂತ. ನಾನು ಸಾಧ್ಯನೇ ಇಲ್ಲ, ನೀನೇ ಬಾ ಬೇಕಾರೆ, ಅದು ಹೆಂಗೆ ಮ್ಯಾಚ್ ಮಾಡಿ ತಗೋ ಅಂತಂದೆ. ನಮ್ಮಿಬ್ರಿಗೆ ಮ್ಯಾಚ್ ಮಾಡಿ ತಗೊಳ್ಳೋದೇ ಕಷ್ಟ, ಅದರಲ್ಲಿ ಅಪ್ಪುಗೆ ಗೊಂಬೆಗೆ ಎಲ್ಲರಿಗೂ ಮ್ಯಾಚ್ ಮಾಡಿ ತಗೊಳ್ಳೋಕೆ ಖಂಡಿತ ಸಾಧ್ಯ ಇಲ್ಲ.
ನಾನು ಗೊಂಬೆಗೂ. ನಾನು ಅದಕ್ಕೆ ಇವರಿಬ್ರಿಗೂ ಒಂದೊಂದು ತೊಗೊಂಬನ್ರಿ, ನಮ್ಮಿಬ್ರಿಗೆ ತರ್ತಿರಲ್ಲ, ಸೇಮ್ ಮ್ಯಾಚಿಂಗಲ್ಲಿ ಗೊಂಬೆಗೊಂದು ಅಪ್ಪುಗೊಂದು ತೊಗೊಬನ್ನಿ ಅಂದರೆ ನನ್ನ ಕೈಲಂತೂ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನಾನು ತಾಳ್ಮೆಯಿಂದ ಹುಡುಕ್ತೀನಿ, ಬಟ್ ಇವರು ನಮ್ದು ಹುಡ್ಕೋದೇ ಲೇಟು, ಇನ್ನು ಮಕ್ಳದ್ದು ಹುಡ್ಕೊಳ್ಳೋಷ್ಟ್ರಲ್ಲಿ ನಾಳೆನೇ ಆಗಿಬಿಡುತ್ತೆ. ಅದಕ್ಕೆ ನಾನಂತೂ ತರಲ್ಲ ಅಂತಿದ್ದಾರೆ. ಅದಕ್ಕೆ ಹೆಂಗಿರೋಳಿಗೆ ಕಳಿಸಿದಾರಲ್ಲ ಇವರು
ಆರೆಂಜ್ ಇದೆ, ಚಾರಿತ್ರ್ಯ ಫ್ಯಾಷನ್ಸ್.
ಚಾರಿತ್ರ್ಯ ಫ್ಯಾಷನ್ ಅವರು, ಸೊ ಅದ್ರ ಮ್ಯಾಚಿಂಗೆ ತಂದ್ಬಿಡ್ತೀನಿ. ಅಪ್ಪಗೂ ಆರೆಂಜ್ ಇದೆ, ಸೊ ನಾವಿಬ್ಬರು ಆರೆಂಜ್ ಹಾಕ್ಕೊಬಿಡೋಣ ಅಂತ ಅಂತಿದ್ದಾರೆ. ನೋಡ್ಬೇಕು, ಯಾಕಂದರೆ ನಾವು ಪ್ರತಿ ವರ್ಷವೂ ವ್ಯಾಲೆಂಟೈನ್ಸ್ ಡೇಗೆ ಮ್ಯಾಚಿಂಗೇ ಟೀ ಶರ್ಟು ಅಥವಾ ಡ್ರೆಸ್ಸು ಏನೇ ಹಾಕಿದ್ರೂ ಮ್ಯಾಚಿಂಗೇ, ಆಲ್ಮೋಸ್ಟ್ ಮ್ಯಾಚಿಂಗೇ ವ್ಯಾಲೆಂಟೈನ್ಸ್ ಡೇಗೆ ಅಂತ ಏನಲ್ಲ. ನೋಡೋಣ ಹಿಂಗೆ ಹೋಗ್ಬಿಟ್ಟು ಹಿಂಗೆ ತೊಗೊಬರ್ತಾರೆ ಇವತ್ತು.
ಅಪ್ಪುಗೋಸಿ ಫ್ರೂಟ್ಸ್ ತಗೋ.
ಅವನು ಇವಾಗ ಲಂಚ್ ಬಾಕ್ಸ್ಗೆ ತೊಗೊಂಡೋಗೋದಕ್ಕೆ ಸ್ನ್ಯಾಕ್ಸು.
ನಮ್ಮ ಮಮ್ಮಿ ಜಾಸ್ತಿ ರೈಸ್ ಹಾಕ್ಬಿಡ್ತಾರೆ ಅವನಿಗೆ, ಅದಕ್ಕೆ ಅವನು ನನಗೆ ಫ್ರೂಟ್ಸೇ ಹಾಕಮ್ಮ, ಫ್ರೂಟ್ಸೇ ಹಾಕು ಅಂದ್ಬಿಟ್ಟು ಹೇಳಿ.
ಅವನು ಬೇಗ ಫಿನಿಶ್ ಮಾಡಿಬಿಟ್ಟು ಸ್ಟಾರ್ ಹಾಕ್ಸ್ಕೋಬೇಕು ಕೈಗೆ, ಅದಕ್ಕೇನೆ ಅವನು.
ಯಾರು ಬೇಗ ತಿಂತಾರೆ ಸ್ಟಾರ್ ಹಾಕ್ತಾರೆ, ಆ ಸ್ಟಾರ್ಗೋಸ್ಕರ ಬೇಗ ತಿಂತಾರೆ ಅಷ್ಟೇ ಮಕ್ಕಳುಗಳು ಹಂಗಂತ ಹೇಳ್ತಾ ಇದ್ದೆ. ಅದಕ್ಕೆ ಅವ್ನಿಗೊಂದು ಸ್ವಲ್ಪ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಮನೇಲೇ ಇದೆ, ನಾನೇನು ತಿಂದಿಲ್ವಲ್ಲ. ಸೊ ಅದರಿಂದ
ಫ್ರೂಟ್ಸು ಕಡಿಮೆ ಇತ್ತು ನಾನು ಲಾಸ್ಟ್ ಟೈಮ್ ಹೋದಾಗೇನೆ, ಬಟ್ ಅಷ್ಟೊಂದು ಫ್ರೂಟ್ಸ್ ಏನು ತಿನ್ನಲ್ವಲ್ಲ ಅಂದ್ಬಿಟ್ಟು ನಾನೇ ತೊಗೊಂಬರ್ಲಿಲ್ಲ.
ಇವತ್ತು ಕಮೆಂಟ್ ಮಾಡಿದ್ರು, ಶೀತ ಆಗಲ್ವಾ ಜ್ಯೂಸ್ ಕುಡಿತಾ ಇದ್ದಾರಲ್ಲ.
ಸೀಸನಲ್ ಫ್ರೂಟ್ ತಿನ್ಬೋದು, ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ.
ನಮಗೆ ಒಂದು ಇದು ಕೊಟ್ಟಿದ್ದಾರೆ, ಟೈಮ್ table ಥರ ಬರುತ್ತೆ ಅದು.
Diet
ಸೊ ಅದನ್ನು ಕೊಟ್ಟಿದ್ದಾರೆ, ಅದನ್ನು ಫಾಲೋ ಮಾಡ್ತಾ ಇದೀವಿ ಅಷ್ಟೇ,
daily one fruit in a meal ಅಂತ ಹೇಳಿದ್ದಾರೆ. ಸೊ ಡೈಲಿ ಏನು ಫ್ರೂಟ್ ಕೊಡಲ್ಲ, ಸೊ ಒಂದು 2-3 ದಿನಕ್ಕೆ ಒಂದು ಸಲ ಒಂದು ಬನಾನ ಆ ಥರ ಕೊಡ್ತೀವಿ. ಇದು ಸೀಸನಲ್ ಫ್ರೂಟ್ ಅಲ್ವಾ ಇವಾಗ, ಯಾವುದು ಮಸ್ಕ್ ಮಲನ್ನು ಮತ್ತು ವಾಟರ್ ಮೆಲನ್ ಎರಡು ಸೀಸನಲ್ ಫ್ರೂಟ್ ಈಗ. ಸೊ ಎರಡೂ ಕೊಡ್ಬೋದು, ಆದರೆ ವಾಟರ್ ಮೆಲನ್ ಜಾಸ್ತಿ ವಾಟರ್ ಕಂಟೆಂಟ್ ಇರುತ್ತೆ, ಬೇಡ ಅಂತಂದ್ಬಿಟ್ಟು ಮಸ್ಕ್ ಮಲನ್ ತಂದೆ. ಅದು ಎಷ್ಟು 100 ರುಪೀಸ್ಗೆ 6 ಏನೋ, ಚೆನ್ನಾಗಿತ್ತು.
ಪರವಾಗಿಲ್ಲ. ಸೊ ಎಸ್ ಗೈಸ್, ಇನ್ನು ಮುಂದಿನ ವೀಡಿಯೋ ನಮ್ಮ ಪ್ರಮೋದ್ ಅವರು ಕಂಟಿನ್ಯೂ ಮಾಡ್ತಾರೆ. ಗೊತ್ತಿಲ್ಲ ಎಷ್ಟು ಗಂಟೆಗೆ ಹೋಗ್ತಾರೆ ಅಂದರೆ ಸಂಜೆ ಮೇಲೆ ಹೋಗೋದು ಅವರು, ಬಿಸಿಲಿದೆ ಇವಾಗ ಹೋಗಲ್ಲ ಅವರು.
ಅಪ್ಪು ಬರಲಿ,
ಸ್ವಲ್ಪ ವರ್ಕೆಲ್ಲ ಮುಗಿಸ್ಕೊಂಡು ಆಮೇಲೆ ಲೇಟಾಗಿ ಹೋಗ್ಬಿಟ್ಟು ಬರ್ತಾರೆ.
ಊಟ ಎಲ್ಲ ಮಾಡಿಕೊಂಡು ಹೋಗ್ಬಿಟ್ಟು ಬರುತ್ತೆ.
ಸೊ ಎಸ್, ಅಪ್ಪು ಬಂದಮೇಲೆ ಸಿಗ್ತೀನಿ, ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಅವನ್ನ ಆದಷ್ಟು. ನಿನ್ನ ಗೊಂಬೆನ ಚೆನ್ನಾಗಿ ಕೇರ್ ಮಾಡ್ತಾರೆ ಪ್ರಮೋದಣ್ಣ ಅಂತ ಹಾಕಿದರು. ಗೊಂಬೆ ಕೇರಲ್ಲ ಅದು, ಗೊಂಬೆ ಫೇಸ್ ತೋರಿಸ್ಬಿಡ್ತಾಳೆ ಮಿಸ್ ಆಗಿ ಅಂತ ಭಯ.
ನೋಡಿ ಮಲಗಿದ್ದಾಳೆ, ನೋಡಿ ಮಲಗಿದ್ದಾಳೆ.
ನೋಡಿ ನೋಡಿ ಎಲ್ಲ ನೀಟಾಗಿ ವೀಡಿಯೋ ಮಾಡು, ಜಾಸ್ತಿ ವೀಡಿಯೋ ಮಾಡು. ಎಸ್, ನೀವೇ ನೋಡ್ತಾರೆ ಹೆಂಗೆ ವೀಡಿಯೋ ಮಾಡ್ತಾರೆ ಅಂತ. ಮಿನಿಮಮ್ 5 ಮಿನಿಟ್ಸ್ ವೀಡಿಯೋ ಮಾಡ್ಕೊಬರ್ಬೇಕು ಅವರು.
5 ಸೆಕೆಂಡ್ಸ್.
ಗೈಸ್, ಪ್ರಮೋದ್ ಅವರು ರೆಡಿಯಾಗಿ ಹೊರಡ್ತಾ ಇದ್ದಾರೆ ಮ್ಯಾಚಿಂಗ್ ಟೀ ಶರ್ಟ್ ತರೋಕೆ. ಗಿಫ್ಟ್ ಬಗ್ಗೆ ತಲೆ ಕೆಡ್ಸ್ಕೊಬಿಟ್ಟವ್ರೆ ಗೈಸ್, ಏನು ಗಿಫ್ಟ್ ತರಲಿ ಅಂತ. ನನಗೇನು ಬೇಡ ಈ ವರ್ಷ, ಆರಾಮಾಗಿ ಹೋಗಿ ಬಟ್ಟೆ ತೊಗೊಂಡು ಬನ್ನಿ ಅಂತ ಹೇಳಿದೆ ರೀ. ಅದಲ್ಲೇ ಬಾಚ್ಬಿಟ್ರಲ್ರಿ ಗಡ್ಡನೂ.
ಏನು? ಈಗ ಅಪ್ಪುದ್ರಲ್ಲಿ ಹಚ್ತೀನಿ.
ಅದಕ್ಕೆ ನಾನು ಹೇಳಿದ್ದೀನಿ, ಏನು ಗಿಫ್ಟ್ ಬೇಡ ರೀ, ಆರಾಮಾಗಿ ನೀನು ಹೋಗ್ಬಿಟ್ಟು ಜಸ್ಟು ಬಲೂನು ಮತ್ತು
ಬಲೂನ್ ತರಲ್ಲ, ಇಲ್ಲ ಅಂದರೆ ಇನ್ನೊಂದು ಅದೇ ಇದು ಬರುತ್ತಲ್ಲ, ಗರ್ಲ್ ಅಂತ, it's girl ಅಂತ ತಂದಿದ್ರು, ಆ ಥರದ್ರಲ್ಲಿ ಬರುತ್ತೆ ಕವರ್.
ಬೇಡ.
ರೆಡ್ ಬಲೂನ್ ಪ್ಯಾಕ್ ತೊಗೊಬನ್ನಿ ಸಾಕು.
ನೀನು ಹಾರ್ಟ್ ಶೇಪ್ ಬೇಕು ಅಂತೀಯಲ್ಲ.
ಆಮೇಲೆ ಯಾವ ಕಲರ್ ನೋಡ್ಬಿಟ್ಟು ಟಿ ಶರ್ಟ್ಗಳು ತೊಗೊಬ ಅಷ್ಟೆ.
ಈಗೇನು ಸ್ಯಾಫ್ರಾನೇ ಓಕೆನಾ, ಆರೆಂಜೆ?
ಏ ಹಂಗನ್ಬಿಟ್ಟು ನೀನು ತುಂಬ ಓವರ್ ಇರೋ ಕಲರ್ ತರಬೇಡ, ಲೈಟ್ ಕಲರ್ ತೊಗೊಬ.
ನಿಂಗೆ ಮಾಮೂಲಿ ಎಸ್ಸೆ ತಾನೇ ಈಗ?
ಹ್ಞೂ, ನಾರ್ಮಲ್ ಎಸ್
XL ಆಗಿದೆ.
ಎಸ್ ಆರು ಓಕೆ, ಎಮ್ ಆದರೂ ಓಕೆ.
ಎಕ್ಸೆಲಿಂದ ಮತ್ತೆ ಎಸ್ಸಿಗೆ ಬಂದ.
ಹ್ಞೂ, ಗಿಫ್ಟ್ ಏನು ಬೇಡ ಅಂತ ಹೇಳಿದ್ದೀನಿ ಗೈಸ್. ಅವರು ಹತ್ತತ್ತೀನಿ ಇತ್ತತ್ತೀನಿ ಅಂದ್ಕೊಂಡು ಇದು ಮಾಡ್ತಾಯಿದ್ದಾರೆ. ಸೊ ಬೇಡ, ಕ್ಯಾಶ್ ಡ್ರಾ ಮಾಡ್ಕೊಂಬಂದ್ಬಿಡಿ, ಅದನ್ನೇ ಎತ್ತಿಡೋಣ ಅಂತ ಹೇಳಿದ್ದೀನಿ. ಓಕೆ, ನನ್ನ ರೀ.
ಹ್ಞೂ, ನೋಡೋಣ ಅಲ್ಲಿಗೆ ಹೋದ್ಮೇಲೆ ಏನು ಚೇಂಜ್ ಆಗುತ್ತೆ.
ಏ ಬೇಡ, ನಿಜ ಏನು ಬೇಡ.
ಇನ್ನೇನು ತರಬೇಕು?
ಏನು ಹುಡುಕ್ತಾ ಇದೆಯಮ್ಮ? ಟಿ ಶರ್ಟ್ ಎಲ್ಲೋ ಇಟ್ಟುಬಿಟ್ಟೆ ನೀನು.
ಬೇರೆ ಹಾಕ್ತೀನಿ, ಯಾವ ಥರ ಇತ್ತು ಹಾಕಿರೋದು ಅಂತ.
ಗೈಸ್ ಇವನು ಏನು ಗೈಸ್, ಇವನು ನನ್ನ ಮಗ್ಳಿಗೆ ತಂದಿರೋ ಟಾಯ್ಸ್ ಎಲ್ಲನೂ ತಗೊಂಡು ಆಟ ಆಡ್ತಾ ಇದ್ದಾನೆ.
ಹೋಗು ಬಿಡು. ಅದು ಇದು ಏನೋ ಡಂಬಲ್ಸು. ಹ್ಞೂ, ಸೌಂಡ್ ಮಾಡಬೇಡಪ್ಪ.
ನೋಡವ, ಇದು ತಂಗಿ, ನನ್ನ ತಂಗಿ, ಇದು ನಾನು, ಇದು ಅಮ್ಮ, ಇದು ಪಪ್ಪ. ಮನೆಯಲ್ಲಿರೋದು ಅಮ್ಮ, ಮನೆಯಲ್ಲಿರೋದು ಅಪ್ಪ ಹುಡುಗಿ, ಮನೆಯಲ್ಲಿರೋದು ಇದು ಅಪ್ಪ.
ಹ್ಞೂ, ಈಗ
ಕುಯ್ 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 ಕುಯ್.
ಬಾಯ್ ರೀ, ಬೇಗ ಬಾ,
ಹ್ಞೂ
ಬಾಯ್, ಬೇಗ ಬಾ.
ವಿಡಿಯೋ ಮಾಡ್ಕೊ ಬಾ.
ಹ್ಞೂ ಅಪ್ಪು ಇಲ್ಲಿ ನೋಡಿಲಿ, ಏನು ಹೇಳಿದು?
ಏನು? ಲೀಫ್.
ಹ್ಞೂ.
ಲೀಫ್.
ಏನೇನು ನೋಡ,
ಲೀಫ್.
ಏಯ್, ಆ್ಯಪಲ್ ಅದನ್ನ
ಲೀಫ್ ಅಂತವನ್ನೇ, ಆ ಕಡೆದ ಎಲೆ. ಓಕೆ, ಇದು ಎಲೆ.
ಇದು
ನೀನು ಹಿಂಗೆ ತೋರಿಸಿದ್ರೆ ಅವನಿಗೆ ಇದೇನಾ?
Apple, apple.
ಬಾಯಿಗೆ ಹಾಕೊಳ್ಳೋದು ಪಾಪ ಇದು. ನೀನು.
ಎಸ್, ಪ್ರಮೋದ್ ಅವರು ಸಿಟಿಗೆ ಹೋದರು. ಹೋದಾದಮೇಲೆ ವಿಡಿಯೋ ಶುರು ಮಾಡಿದ್ದಾರೆ. ನನಗೂ ವಿಡಿಯೋ ಕಾಲ್ ಮಾಡಿದ್ರು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಳ್ಳಿ ಅಂತ ಅಂದೆ. ಸೊ ಫೈನಲಿ ಯಾವುದನ್ನು ತೊಗೊಂಬಂದಿದ್ದಾರೆ ಅಂದ್ಬಿಟ್ಟು ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಇವು ಮೂರರಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಕನ್ಫ್ಯೂಷನಲ್ಲಿ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಇವತ್ತಿನ ವೀಡಿಯೋ ನೋಡಿ ನನಗೆ ಶಾಕ್ ಆಯಿತು. ನಿಜವಾಗ್ಲೂ ಪ್ರಮೋದ್ ಅವರು ಹೀಗೆಲ್ಲ ವೀಡಿಯೋ ಮಾಡಿಬಿಟ್ಟಿದ್ದಾರೆ. ಅವರು ಒಂದು ಸ್ವಲ್ಪ ಶೈ, ಹೊರಗಡೆ ವೀಡಿಯೋ ಮಾಡೋದು, ಸೆಲ್ಫಿಲೆಲ್ಲ ತಾವು ವೀಡಿಯೋ ಮಾಡ್ಕೊಳ್ಳೋದು, ಈ ರೀತಿ ಮಾಡೋದವರು ತುಂಬ ಕಡಿಮೆ. ಈ ರೀತಿ ಮಾಡ್ಕೊಂಬರೋದು ನೋಡಿ ನನಗೇನೆ ಒಂಥರ ಶಾಕ್ ಆಯಿತು. ನಾನೇ ವೀಡಿಯೋ ಮಾಡ್ತಿದ್ರೆ, ಏ ಚಿನ್ನಿ ಮುಂದೆ ಓಡಾಡ್ತಾ ಇರ್ತಾರೆ, ನೋಡ್ಕೊಂಡು ನಡಿ, ವಿಡಿಯೋ ಸ್ಟಾಪ್ ಮಾಡು, ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಶೈ ಕೂಡ, ಅಯ್ಯೋ ಯಾರು ನೋಡ್ಬಿಟ್ಟು ಏನು ಅಂದ್ಕೊಳ್ತಾರೋ ವೀಡಿಯೋ ಮಾಡ್ತಾ ಇರೋದಕ್ಕೆ ಅಂದ್ಬಿಟ್ಟು ಅವರು ಅಷ್ಟಾಗಿ ಔಟ್ಸೈಡ್ ವೀಡಿಯೋ ಮಾಡಲ್ಲ. ನಾನು ಜಾಸ್ತಿ ಮಾಡ್ತೀನಿ. ಮನೇಲಾದರೆ ಅವರು ಎಷ್ಟು ನಿಮಿಷ ಬೇಕಾದ್ರೂ ಕೂತ್ಕೊಂಡು ಮಾತಾಡ್ತಾರೆ, ವೀಡಿಯೋ ಮಾಡ್ತಾರೆ. ಔಟ್ಸೈಡು ಮಾಡೋದು ಕಷ್ಟ. ನಾನು ಹೇಳಿದ್ದೀನಿ ಅಂದ್ಬಿಟ್ಟು ಇಷ್ಟೆಲ್ಲ ವೀಡಿಯೋ ಮಾಡಿರೋದು ನಿಜವಾಗ್ಲೂ ನನಗಂತೂ ಗ್ರೇಟ್ ಅಂತ ಅನ್ನಿಸ್ತು. ಅವರು ಅಲ್ಲಿ ಫ್ಲವರ್ನ ತೊಗೊಂಡು ಅಲ್ಲಿಂದ ಒಳಗಡೆ ಮಾರ್ಕೆಟಿಗೆ ಬಂದು ತರಕಾರಿಗಳನ್ನ ತೊಗೋತಾ ಇದ್ದಾರೆ. ತರಕಾರಿ ಎಲ್ಲ ತೊಗೊಂಡು ಅದಾದಮೇಲೆ ಎಲ್ಲ ಡಿಕ್ಕಿಗೆ ಹಾಕ್ಕೊಂಡು ಸರಸ್ವತಿಪುರಮಲ್ಲಿ ಇದು ಚೆನ್ನಾಗಿರುತ್ತೆ ಏನಪ್ಪ, ಫ್ರೂಟ್ಸ್ಗಳು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಇಲ್ಲಿ ತೊಗೊಂಡಿಲ್ಲ ಅವರು ಫ್ರೂಟ್ಸ್ಗಳನ್ನ. ಮತ್ತು ಸ್ವೀಟ್ಗಳೇನು ನನ್ನ ಥರ ಕೇಳಿರಲಿಲ್ಲ, ಅವರೇನೇ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು, ಅವರು ಹೋಗಿರಲಿಲ್ಲ ಅಲ್ಲ ಔಟ್ಸೈಡ್ ವರ್ಕು ವರ್ಕು ಅಂದ್ಕೊಂಡು. ಆದ್ದರಿಂದ ಇವತ್ತು ಅಲ್ಲೇ ಗುರು ಸ್ವೀಟ್ಸ್ ಇದೆಯಲ್ಲ ಅಲ್ಲಿ ತೊಗೋತಾ ಇದ್ದಾರೆ. ಕೇಸರ್ ಪೇಡ ಮತ್ತು ಬಾದುಷಾ ಮತ್ತು ಮಿಕ್ಸ್ಚರ್ ಇಷ್ಟನ್ನು ತಂದಿದ್ದಾರೆ. ಇಲ್ಲೂ ವೀಡಿಯೋ ಮಾಡ್ತಾಯಿದ್ದಾರೆ. ಇಲ್ಲೂ ನೋಡಿ ನಂಗೆ ಶಾಕು, ಅಯ್ಯಪ್ಪ ಎಲ್ಲ ಕಡೆಯೂ ಎಷ್ಟು ನೀಟಾಗಿ ಈ ಸಲ ವೀಡಿಯೋ ಮಾಡ್ಕೊಂಡ್ಬಿಟ್ಟಿದಾರಲ್ಲಪ್ಪ ಅಂದ್ಕೊಂಡು. ಫ್ರೂಟ್ಸು ಚೆನ್ನಾಗಿತ್ತು ಆ್ಯಕ್ಚುಲಿ ಈ ಸಲ ಎಲ್ಲ ಕಡೆಯೂ ಅಂದರೆ. ಸೊ ಲಾಸ್ಟ್ ಟೈಮ್ಗಿನ್ನ ಈ ಸಲ ಅಲ್ಲಿ ಎಲ್ಲ ಥರ ಫ್ರೂಟ್ಸ್ಗಳೂ ಚೆನ್ನಾಗಿತ್ತು. ಅದಕ್ಕೆ ಅವ್ರು ಕೇಳಿದ್ರು ತರಲ ಇಲ್ಲೇ ಅಥವಾ ಮಾರ್ಕೆಟಲ್ಲಿ ತರಲ ಅಂತ. ಸೊ ಎಲ್ಲಿ ಚೆನ್ನಾಗಿದೆ ಅಲ್ಲೇ ತೊಗೊಂಬನ್ನಿ ಅಂತ ಅಂದೆ. ಇಲ್ಲಿ ಮಾರ್ಕೆಟಲ್ಲಿ ಫ್ರೂಟ್ಸ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಹುಳ ಕೊಳ್ತೋಗಿರೋದು ಎಲ್ಲ ಮಿಕ್ಸ್ ಹಾಕ್ಬಿಡ್ತಾರೆ. ಅದಂತೂ ಪ್ರಮೋದ್ ಅವ್ರು ಹೋಗಿರೋದು ಸಂಜೆ ಅಲ್ವಾ, ನೈಟ್ ಟೈಮ್ ಅಂತೂ ಕೇಳಲೇಬೇಡಿ ಅಲ್ಲಿ ಫ್ರೂಟ್ಸ್ಗಳನ್ನ. ಈ ಕೆಟ್ಟೋಗಿರೋದು ಪಟ್ಟೋಗಿರೋದೆಲ್ಲ ಹಾಕಿ ಕಳ್ಸಾಕ್ಬಿಡ್ತಾರೆ. ಅದಕ್ಕೆ ಅವರು ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ಅವರು ಮಾರ್ಕೆಟಲ್ಲಿ ಫ್ರೂಟ್ಸ್ಗಳನ್ನ ತೊಗೊಂಡಿಲ್ಲ. ಸರಸ್ವತಿಪುರಮಲ್ಲಿ ಇಲ್ಲಿ ಬಂದು ಒಂದು ಸ್ವಲ್ಪ ಏನು ಪೊಮೊಗ್ರನೇಟ್ ಮತ್ತು ಆ್ಯಪಲ್ಲು ಇನ್ನೇನು ತಂದಿದ್ದಾರೆ, ಗವಾ ಸೀಬೆಕಾಯಿ ತಂದಿದ್ದಾರೆ.
ಗಾವ, ವಾಟರ್ ಮೆಲನ್ ಅಪ್ಪಗೆ.
ಮತ್ತು ವಾಟರ್ ಮೆಲನ್ನು ಸೀಸನಲ್ ಫ್ರೂಟು ನಾನು ತಿನ್ಬೋದು ಅಂದ್ಬಿಟ್ಟು ಸೊ ಅದನ್ನು ಹೇಳಿದ್ದೆ, ಅದನ್ನು ತಂದಿದ್ದಾರೆ. ಇಲ್ಲಿ ಏನಂದರೆ ಫ್ರೂಟ್ಸ್ಗಳು ನಾವು ಯಾವುದೇ ತೊಗೊಂಡ್ರು ನಾವು ಸೆಲೆಕ್ಟ್ ಮಾಡಿ ತೊಗೋತೀವಲ್ವ, ಕೆಡಲ್ಲ ಗೈಸ್, ಎಷ್ಟು ದಿನ ಇಟ್ಟರು ಕೆಡಲ್ಲ. ಸೊ ಅದೇ ಕಾರಣಕ್ಕೆ ನಾನು ಇಲ್ಲಿ ತೊಗೊಬನ್ನಿ ಇಲ್ಲಿ ತೊಗೊಬನ್ನಿ ಅಂತ ಹೇಳೋದು. ಸೊ ಇಲ್ಲೂ ನೋಡಿ ಹೆಂಗೆ ವೀಡಿಯೋ ಮಾಡ್ತವ್ರಿ ಅಪ್ಪಾ. ಇನ್ಮೇಲೆ ಹೊರಗಡೆ ಎಲ್ಲ ವೀಡಿಯೋ ಮಾಡಿಸ್ಬೇಕು ಗೈಸ್, ಏನಂತೀರ? ಸೊ ಇದೆಲ್ಲ ತಗೊಂಡು ಫೈನಲಿ ಮನೆಗೆ ಬಂದರು ಪ್ರಮೋದ್ ಅವರು. ಎಸ್ ಗೈಸ್, ಪ್ರಮೋದ್ ಅವರು ಏನೇನೋ ತಂದಿದ್ದಾರೆ. ಏನು ರೀ
ಟೀ ಶರ್ಟು ಇದು ನಾಳೆ ಹಾಕೋತೀವಲ್ಲ, ಏನು ಗೊತ್ತಾಗುತ್ತೆ.
ಓಪನ್ ಮಾಡಿ ಮ್ಯಾಚಿಂಗ್ ಕೊನೆಗೂ ವೆಹಿಕಲ್ಗೆ ತರಲಿಲ್ಲ.
ಹ್ಞೂ
ನೈಸ್.
ಕ್ಲಾತ್ ಚೆನ್ನಾಗಿದೆ.
ಹ್ಞೂ, ಸಾಫ್ಟ್ ಇದೆ. ಇನ್ನೊಂದು ಇದರಲ್ಲಿ ಹಸು ಬರಲ್ಲ.
ಕಡಿಮೆನೇ ಕೊಡಲಿಲ್ಲ, ಕಡಿಮೆನೇ ಕೊಡಲಿಲ್ಲ ಅವನು.
ಯಾರು ನಾರ್ಮಲ್ ಹೋಗ್ತೀವಲ್ಲ ಅವನೇನಾ?
ಹಾಂ, ಸ್ವೀಟ್ ತಂದಿದ್ದೀನಿ.
ಸ್ವೀಟ್ ಏನು ಸ್ವೀಟು? ಜಿಲೇಬಿ.
ಬಾದುಷಾ ಮತ್ತು ಕೇಸರ್ ಖೀರ್.
ಗುರು.
ಹಾಂ, ನೀನು ಕೇಳಿದ್ದಲ್ಲ ಬನ್ನಿ ತಂದೆ.
ಬಲ್ಲನ್ನು.
65 ಸೊಪ್ಪುಗಳು.
ಸುಮ್ಮನೆ ಹೋಯ್ತಾ ಇರೋ ಕಡಕ್ಕೆ.
ಕೊಡು ಕೊಡು ಅವ್ನು ಬಲೂನ್. ಸೊಪ್ಪುಗಳೆಲ್ಲ ಥರ ಸೊಪ್ಪು ತಂದಿದ್ದೀನಿ.
ಓಕೆ, ಸ್ಟ್ರಾಬೆರಿ ತಿನ್ನಂಗಿಲ್ಲ, ಹುಳಿ ಅಲ್ವಾ?
ಸ್ಟ್ರಾಬೆರಿ ಸೀಸನಲ್ ಫ್ರೂಟ್, ನೀನು ತಿನ್ಬೇಡ.
ಅದ್ರ ಹುಳಿ. ನಾನು ತಿನ್ನಂಗಿಲ್ಲ.
ಇದು ನೀನು ಅವಾಗ ಕೇಳ್ತಿದ್ದೆ 100 ರುಪೀಸ್ ಒಂದು, ಈಗ 100 ರುಪೀಸ್ ಎರಡು.
ಬಟ್ ಹುಳಿ ತಿನ್ನಂಗಿಲ್ಲ, ಹುಳಿ ತಿನ್ನಂಗಿಲ್ಲ.
ಬಿಡು, ಬೇರೆ ನಾವು ಜ್ಯೂಸ್ ಮಾಡ್ಕೋತೀವಿ ಅಷ್ಟೇ.
ಅವ್ರು ಹೇಳಿದ್ರಲ್ಲ. ನಿಮಗೆ ಮಾಡ್ಕೊಡ್ತೀನಿ.
ಫ್ರೂಟ್ಸ್ ತಂದಿದ್ದೀನಿ ಮಾಮೂಲಿ ನಿನಗೆ ಕೇಕು, ಬ್ರೆಡ್.
ಬಂದು ಖಾಲಿ ಆಗಿತ್ತು.
ಫ್ರೂಟ್.
ಓ ಅಪ್ಪು, ಫುಲ್ ಆಫ್ ಫ್ರೂಟು ನಿಂಗೆ, ಫುಲ್ ಫ್ರೂಟು ನಾಳೆಯಿಂದ.
ಅಪ್ಪು ತಿಂದವನೇ, ನಾವು ತಿನ್ನೋದು ಇದು.
ನಾಳೆ ನಮಗೆ ಸೆಲೆಬ್ರೇಟ್.
ಒಂದು ಎತ್ಕೊ.
ಕೇಕ್ ತರಲೇ ಬೇಡ ರೀ.
ಅಪ್ಪು ತಿಂದವನಲ್ಲ ಇದು ನಮಗೆ.
ಯಾವಾಗ ತಿಂದ?
ಊರಲ್ಲಿ ತಿಂದಂತಲ್ಲ.
ಹ್ಞೂ, ಕರೆಕ್ಟು. ಅಪ್ಪು, ನಾಳೆ ದಾಳಂಬೆ.
ದಾಳಿಂಬೆ ಮಾಮೂಲಿ 200ಲ್ಲಿ. ನೀನು ಚೆನ್ನಾಗಿಲ್ಲ ಅಂತಿಲ್ಲ, ನಾನು ಅಲ್ಲೇ ಹೋಗಿದ್ದೆ. ಸೇಬು ಮಾತ್ರ ಚಿಕ್ಕ ಚಿಕ್ಕದೇ ಸಿಕ್ಕಿದ್ದು 150.
ಅಲ್ಲ ರೀ, ಲಾಸ್ಟ್ ಟೈಮು 300 ಸಮಥಿಂಗ್ ಎಷ್ಟು ಹಾಕಿದ್ರು, ಚೆನ್ನಾಗಿತ್ತಾ?
ಇಲ್ಲಿ ಲಾಸ್ಟ್ ಟೈಮ್ ಚೆನ್ನಾಗಿರಲಿಲ್ಲ, ಈ ಸಲ ಚೆನ್ನಾಗಿತ್ತು ಮಾಮೂಲಿ.
ವಾಟರ್ ಮೆಲನ್ ನಾನು ತಿನ್ಬೋದು.
ವಾಟರ್ ಮೆಲನ್ನು ಅಲ್ಲಿ ಸಿಟಿಲೇ
ವಾಟರ್ ಮೆಲನ್ ತಿನ್ಬೋದು. ಅಲ್ಲಿ doctor ತರಿಸ್ಕೊಟ್ಟಿದ್ರು ಹಾಸ್ಪಿಟ್ಲಲ್ಲಿ.
30 rupees KG. ಸಿಟಿಲಿ 30 rupees KG, 19 rupees.
ಪರವಾಗಿಲ್ಲ, ತಗೋರಿ. ಮಮ್ಮಿ, ನಿಮ್ಮ ಫೋನ್ ಬರ್ತಿದೆ ಅನ್ಸುತ್ತೆ, ಗುಯಿ ಅಂತಿದೆ ನೋಡಿ.
ಬೆಂಡೆಕಾಯಿ ತಂದಿದ್ದೀನಿ, ಫ್ರೆಶ್ ಆಗೈತೆ.
ಬೆಂಡೆಕಾಯಿ, ಟೊಮೆಟೊ, ಫ್ರೂಟು,
ಟೊಮ್ಯಾಟೊ, ಇದು ಸಾಂಬಾರು ಈರುಳ್ಳಿ ತಂದಿದ್ದೀನಿ. ಸಾಂಬಾರು ಈರುಳ್ಳಿ ಬೆಳ್ಳುಳ್ಳಿ ಹೇಳಿದ್ದಲ್ಲ, ಅಷ್ಟೆ.
ಬೆಳ್ಳುಳ್ಳಿ. ಏ, ಗೋ ಮ್ಯಾನ್ ಗೋ.
ಇನ್ನೇನು ಹೇಳಿದ್ದೆ ಅಷ್ಟೇ ತಾನೆ?
ಅಷ್ಟು ಏನು ಡ್ರೈ ಫ್ರೂಟ್ಸ್ ಹಾಕಿಟ್ಟವರಾ?
ಏನು ಹಾಕಿಲ್ಲ. ಅಯ್ಯೋ, ಬಿದ್ದೋಗುತ್ತೆ ನೋಡು. ಹಾಂ,
ಅಪ್ಪ ಕಟ್ಟು.
ಸ್ವೀಟ್ ಇವತ್ತು ತಂದಿರೋದು.
ಹ್ಞೂ.
ಈ ಸ್ವೀಟ್ ನನಗೆ, ಸ್ವೀಟ್ ನನಗೆ, ಸ್ವೀಟ್ ನನಗೆ.
ಅದು ಮೇಲ್ಗಡೆ ತೋರಿಸಿಲ್ಲ, ಅದು ಮೇಲ್ಗಡೆ.
ನಾವು ತೋರಿಸಲ್ಲ.
ಅಪ್ಪು,
ಸ್ವೀಟ್ ಬೇಡವಂತೆ ಬಿಡ್ರಿ.
ನೀರು ತಿನ್ನಮ್ಮ.
ಎಸ್ ಗೈಸ್, ಒಂದು ಇನ್ಫಾರ್ಮೇಷನ್ ವೀಡಿಯೋ ಕೊಡಬೇಕಿತ್ತು. ಆ್ಯಂಡ್ ಅದ್ರ ಜೊತೆಗೆ ಏನಂದರೆ ನಮ್ಮ ಗೊಂಬೆಗೆ ನಾನೇ ಆರ್ಡರ್ ಮಾಡಿದ್ದೆ. ತುಂಬ ದಿನದ ಹಿಂದೆನೇ ಏನು ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ಈ ಸಲ ಏನಂದರೆ ನಾವು ಪಾಪ್ಕಾರ್ನ್ ಥೀಮಲ್ಲಿ ಅವಳಿಗೆ ಫೋಟೋ ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಒಂದು ಪಾಪ್ಕಾರ್ನ್ ಬಟ್ಟೆ ಆರ್ಡರ್ ಮಾಡೋಣ ಅಂದ್ಬಿಟ್ಟು ಆವಾಗಲೇ ಮಾಡಿದ್ದೆ. ಸೊ ಇವತ್ತು ಮಾರ್ನಿಂಗ್ ಬಂತು ಇದು. ಇವಾಗಲೇ ಹಾಕ್ಬಿಟ್ರೆ ಒಳ್ಳೆಯದು. ಮೇ ಬಿ ಅವಳಿಗೆ ಇನ್ನೊಂದು ಎರಡು ಸಲ ಹಾಕಿದ್ರೆ ಆಮೇಲೆ ಆಗೋದಿಲ್ಲ ಅನಿಸುತ್ತೆ ಇದು. ಮಮ್ಮಿ ನೋಡಿ ಮಮ್ಮಿ, ಇದು ಆಗಲ್ಲ ತಾನೇ? ಚಿಕ್ಕದು ಬಂದ್ಬಿಡಿದೆ, ಇವಾಗ ಆಗುತ್ತೆ ಅಷ್ಟೇ ಇದು ಅವಳಿಗೆ ಇದು. ಸೊ ಅದಕ್ಕೇ ಪಾಪ್ಕಾರ್ನಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಲ್ಲ, ಅದೇ ಡ್ರೆಸ್ನ ತರಿಸಿದ್ದೀನಿ. ಇವತ್ತು ನಮ್ಮ ಮಮ್ಮಿ ಇದನ್ನು ಇದ್ರ ಜೊತೆಗೆ ಅದೊಂದು ಚಡ್ಡಿ ಬಂದಿದೆ, ತೊಗೊಂಡು ಕುತ್ಕೊಂಡ್ಬಿಟ್ಟು ಅವ್ರು ಇವತ್ತು ಹಾಕೋಣ ಅಂದ್ಬಿಟ್ಟು. ನಾನು ಅಯ್ಯೋ ಮಮ್ಮಿ ಇದು ಫೋಟೋ ಶೂಟ್ಗೆ ಬೇಡ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಎತ್ತಿಟ್ಬಿಟ್ಟು ಅದೇ ಕಾಂಗ್ರೋ ಕೇರಲ್ಲಿ ಕೊಟ್ಟಿದ್ರಲ್ಲ, ಸೊ ಅದು ಟೈಟ್ ಆಗ್ತಾ ಇದೆ ಇವಾಗ ಅವಳಿಗೆ, ಅದನ್ನ ಹಾಕಿ ತೀರಿಸ್ಬಿಡೋಣ ಅಂದ್ಬಿಟ್ಟು ಅದನ್ನು ಹಾಕಿಸ್ದೆ. ಇನ್ನೊಂದು ಏನಂದರೆ ಇನ್ಫಾರ್ಮೇಷನ್ ವೀಡಿಯೋ ಗೈಸ್, ಮಕ್ಕಳುಗಳು ಇವಾಗ ಟೆಟ್ರಾ ಪ್ಯಾಕ್ದು ಜ್ಯೂಸ್ನ ಕುಡಿತಾ ಇರ್ತಾರೆ. ಈ ನಮ್ಮನೆ ಒಂದು ಗಡವನೂ ಕುಡಿಯುತ್ತೆ ಇದು. ಏನಿತ್ತು ಇವತ್ತು ಆ ಜ್ಯೂಸಲ್ಲಿ?
ಉಳ್ಳೆ.
ಗೈಸ್, ನಾವು ವೀಡಿಯೋದಲ್ಲಿ ನೋಡೋದೆಲ್ಲ ಸುಳ್ಳು ಅಂತ ತಿಳ್ಕೊತೀವಿ. ಖಂಡಿತವಾಗ್ಲೂ ಇಲ್ಲ. ಈ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳಲ್ಲಾಗಿರ್ಬೋದು, ಯೂಟ್ಯೂಬಲ್ಲಿ ಶಾರ್ಟ್ಸ್ಗಳಾಗಿರ್ಬೋದು ತೋರಿಸ್ತಾರಲ್ಲ, ಒಳಗಡೆ ನೋಡಿ ಹುಳಗಳಿದೆ, ಸೊ ಮಕ್ಳಿಗೆ ಇದನ್ನು ಕೊಡಬೇಡಿ ಅಂತ ಹೇಳ್ತಾರೆ. ಏನಿರುತ್ತೆ ಅಂತ ನಾವು ಅನ್ಕೋತೀವಿ. ಸೊ ಫಸ್ಟು ಒಂದು ಜ್ಯೂಸ್ ಪ್ಯಾಕೆಟ್ನ ಕುಡ್ದೆ, ಎರಡು ತೆಗೆಸ್ಕೊಬಂದಿದ್ದ. ನಮ್ಮ ಮಮ್ಮಿ ಜೊತೆ ಹೋಗಿದ್ದ ಅಂಗಡಿಗೆ, ಹಾಲು ತರಬೇಕಿತ್ತು, ಮಮ್ಮಿ ನಾನು ತಗೊಬರ್ತೀನಿ ಹೋಗಿ ಅಂದ್ಬಿಟ್ಟು ನಡ್ಕೊಂಡು ಇವರು ಮತ್ತು ಮಮ್ಮಿ ಹೋಗಿದ್ದಾರೆ. ಅಲ್ಲಿ ಇವನು ಜ್ಯೂಸ್ಕೊಳ್ಳ ಮಮ್ಮಿ ಅಷ್ಟೇ, ನಾವು ಅಷ್ಟೇ. ಯಾರೇ ಅಂಗಡಿಗೆ ಹೋದರೂ ಇವನು ಏನೇ ಕೇಳಿದ್ರು ಯಾರೂ ಕೊಡ್ಸಲ್ಲ ಅನ್ನಲ್ಲ. ಇವನೇನೇನು ಕೇಳೋರೋ ಏನು ಚಿಪ್ಸ್ ಪ್ಯಾಕೆಟ್ಗಳು, ಬಿಸ್ಕೆಟು, ಆಮೇಲೆ ಟೆಟ್ರಾ ಪ್ಯಾಕ್ದು ಮಾಜಾ ಜ್ಯೂಸು ತೆಗೆಸ್ಕೊಂಡು ಬಂದಿದ್ದಾನೆ. ಈರ ಹೇಳಗಂಟ ಒಂದನ್ನು ಕುಡ್ದ, ಅದರಲ್ಲಿ ಏನೂ ಇರಲಿಲ್ಲ. ಸೊ ಇನ್ನೊಂದು ಕುಡಿಬೇಕು ಅಂದ. ಸರಿ ಆಯಿತು ಅಂದ್ಬಿಟ್ಟು ಬಿಚ್ಕೊಟ್ರು ನಮ್ಮ ಮಮ್ಮಿನೇ. ಕುಡ್ದಾದ್ಮೇಲೆ ಲಾಸ್ಟಲ್ಲಿ ಅವನಿಗೆ ಬಾಯಲ್ಲಿ ಹುಳಗಳು ಸಿಕ್ತು, ಬ್ಲ್ಯಾಕ್ ಬ್ಲ್ಯಾಕ್ ಕಲರಲ್ಲಿ ಫುಲ್ ಭೂಷಣ ಬಂದಿದೆ. ಅಮ್ಮ ಇದೇನೋ ಇದೆ ನೋಡಮ್ಮ ಅಂತ. ನಾನು ಅದಕ್ಕೆ ಎದುರಿಸ್ದೆ, ಇದು ಕುಡ್ದಿದ್ಯಾ, ಹುಳ ಇದೆ ಹೇಳಿದ್ರು ಕೇಳಲ್ಲ, ಸತ್ತೋಗ್ತೀಯಾ, ಕುಡಿದ್ಮೇಲೆ ಇವಾಗ ಏನು ಮಾಡ್ತೀಯ ಅನುಭವಿಸು ಅಂತ ನಾನು ಹಿಂಗೆ ಅಂದೆ, ಎದುರ್ಸೋಕ್ಕೆ ಅಂತಲೇ ಅಂದೆ. ಅಳ್ಕೊಂಡು ಫುಲ್ಲು ಜೋರಾಗಿ ಅಯ್ಯೋ ನೀರು ಕೊಡ್ರೋ, ಬಿಸಿನೀರು ಕೊಡ್ರೋ ಅಂದ್ಕೊಂಡು ಅಳ್ತಾ ಇದ್ದ. ಮಕ್ಕಳಿಗೆ ಯಾರೂ ಟೆಟ್ರಾ ಪ್ಯಾಕ್ ಜ್ಯೂಸ್ಗಳನ್ನ ಕೊಡಿಸ್ಬೇಡಿ, ಹಠ ಮಾಡಿದ್ರು. ಕುಡಿತೀಯಾರ ಜ್ಯೂಸು? ಕುಡಿಬೇಕು, ಪಪ್ಪ ತಂದಿದ್ದಾರೆ ಈಗ. ಇವಾಗ ಹೇಳಿದ್ರೆ ಅವ್ನು ಕುಡಿಯಲ್ಲ ಅಂತ ಹೇಳ್ತಿದ್ದಾನೆ. ಸೊ ನಮಗೆ ಶಾಕ್ ಆಗೋಯ್ತು ನೋಡಿ, ರಿಯಲ್ಲಾಗೇ ನೋಡಿದ್ದು. ಆ ಜ್ಯೂಸ್ ನೋಡಿದ್ರೆ ಮೈಯೆಲ್ಲ ಜುಮ್ ಅಂತ ಇದೆ ನನಗೆ. ಡಸ್ಟ್ಬಿನಲ್ಲೇ ಹಾಕ್ಬಿಟ್ಟು ಅದನ್ನು ತೆಗೆದು ತೋರ್ಸೋಕ್ಕೂ ನನಗೆ ಅಸಹ್ಯ ಆಗ್ತಾಯಿದೆ, ಅಷ್ಟು ಒಂಥರ ಇತ್ತು ಅದು. ಕೆಳಗಡೆ ಎಲ್ಲ ಪಾಚಿ ಕಟ್ಟಿ ಬ್ಲ್ಯಾಕ್ ಥರ ಹುಳ ಥರ ಎಲ್ಲ ಆಗಿ ಹಾಗೆಲ್ಲ ಇತ್ತು. ಬೇರೆ ಕುಡ್ತೀಯಾ ಜ್ಯೂಸು?
ಇಲ್ಲ.
ಕುಡ್ತೀಯಾ?
ಕುಡಿಯಲ್ಲ.
ಹೇಳು.
ಕುಡಿಯಲ್ಲ.
ಯಾರು ಜ್ಯೂಸ್ನ ಕುಡಿಬೇಡಿ.
ಯಾರು ಜ್ಯೂಸ ಕುಡಿಬೇಡಿ, ಬ್ಯಾಡ್ ಬಾಯ್ಸ್.
ಕುಡಿದ್ರೆ ಏನಿರುತ್ತೆ ಅದರೊಳಗಡೆ?
ಹುಳ ಇರುತ್ತೆ, ಸತ್ತೋಗುತ್ತೆ.
ಹಾಂ, ಅದಕ್ಕೆ ಕುಡಿಬೇಡಿ ಯಾರು ಹೇಳು.
ಕುಡಿಬೇಡಿ.
ಸೇ ಹಾಯ್ ಎಲ್ಲರಿಗೂ, ಹಾಯ್. ಯಾರೆಲ್ಲ ಕೇಳ್ತಾ ಇದ್ರೆ ಎಲ್ಲರಿಗೂ ಹಾಯ್ ಅನ್ನು.
ಎಲ್ಲರೂ ಕೇಳ್ತಿದ್ರ?
ಗೋ ಮಾ. ಇವತ್ತು ಹಂಗಾಯ್ತು, ನಂಗಂತೂ ಚುಮ್ಮಂದೋಯ್ತು. ಅವ್ನ ಬಾಯಿಂದ ತೆಗ್ದೇ ಕೊಟ್ಬಿಟ್ಟ. ಅಮ್ಮ, ಇದೇನು ಬಂತು ನೋಡಮ್ಮ ಅಂತ ನನಗೆ ಬೇರೆ ತೋರಿಸ್ತಾ. ನಾನು ಬೇರೆ ಬೊಂಬೆನ ಎತ್ಕೊಂಡು ಕೂತಿದ್ದೆ ಅನ್ಸುತ್ತೆ ಆ ಟೈಮಲ್ಲಿ. ಯಪ್ಪ ದೇವ್ರೆ. ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಚೆನ್ನಾಗಿರುತ್ತೆ ಅಂದಿದ್ದಾರೆ ಡ್ರೆಸ್ಸು. ಗೀಚ್ಕೊಂಡು ಬಿಟ್ಟು. ಏ ಹೋಗಿ ಪಪ್ಪನ ಹತ್ರ ಟೀ ಶರ್ಟ್ ಇಸ್ಕೊ ತೋರಿಸ್ತೀನಿ. ಸೊ ಎಸ್ ಗೈಸ್, ತಂದು ಕೊಟ್ಟರು ಪ್ರಮೋದ್ ಅವ್ರು. ಇವನು ಹೇಳು ಏನೇ ಸೌಂಡ್ ಮಾಡ್ಬೇಡ, ಹೊಡೆದಾಕ್ಬಿಡ್ತೀನಪ್ಪ. ನಾನು ವೀಡಿಯೋ ಕಟ್ ಮಾಡಿಬಿಟ್ರೆ ಗೊತ್ತಲ್ಲ. ಇದು ಯಾರ್ದು? ಇದು ನಂದು. ದೊಡ್ಡದೇ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮ್ಯಾಚಿಂಗ್ ಅಲ್ವಾ? ಸೊ ಹಾಕ್ಕೊಳ್ತೀನಿ. ಇದರಲ್ಲಿ ಎಸ್ ಸೈಜ್ ಬರಲ್ಲ ಟೀ ಶರ್ಟಲ್ಲಿ. ಆ್ಯಂಡ್ ಪ್ರಮೋದ್ ಅವ್ರದ್ದು. ಅಪ್ಪು ಇನ್ನೊಂದು ಏನಂದರೆ ತುಂಬ ಪೇಸ್ಟ್ರಿ ಕೇಕ್ ತಿಂತಾನೆ ಗೈಸ್, ತುಂಬ ತುಂಬ ಪೇಸ್ಟ್ರಿ ಕೇಕ್ ತಿಂತಾನೆ. ಈಗ ಕಾಯ್ತಾ ಇದ್ದಾನೆ, ವ್ಯಾಲೆಂಟೈನ್ಸ್ ಡೇಗೆ ಕೇಕ್ ತರ್ತೀವಿ, ಚೆನ್ನಾಗಿ ತಿನ್ನೋಣ ಅಂತ ಕಾಯ್ತಾ ಇದ್ದಾನೆ. ಅದರಲ್ಲೂ ಒಂದು ಏನಾದ್ರು ಸಿಗಬೇಕು, ಆಗ ಸರಿಗಾಗುತ್ತೆ. ನನಗೆ ಪೇಸ್ಟ್ರಿ ಕೇಕ್ ಇಷ್ಟ ಆಗಲ್ಲ, ನಾನು ನಾರ್ಮಲ್ ಕೇಕ್ ತಿಂತೀನಿ. ಪೇಸ್ಟ್ರಿ ಕೇಕ್ ಅಷ್ಟು ನಾನು ತಿನ್ನೋಕ್ಕೆ ಹೋಗಲ್ಲ. ಇವೆರಡು ನಮ್ಮ ಟೀ ಶರ್ಟ್ಗಳು ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ, ಸಾಫ್ಟಾಗಿದೆ. ಏನೋ ರೇಟ್ ಏನೋ ಕಡಿಮೆ ಮಾಡಲಿಲ್ಲ ಅವರು ಅಂದ್ಕೊಂಡು ಹೇಳ್ತಾ ಇದ್ದಾರೆ. ನಾವು ರೆಗ್ಯುಲರಾಗಿ ಹೋಗ್ತೀವಿ ಅವ್ರ ಶಾಪ್ಗೆ, ಅಲ್ಲೇ ತರೋದು ನಾನು. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.